ಮನೆ ಬಿಟ್ಟ ನಿನ್ನ ಅತ್ತಿಗೆ, ಜೈಲು ಸೇರಿದ ನಿನ್ನ ಅಣ್ಣನ ಕತೆ ಕೇಳಿ ಎಲ್ಲಿಲ್ಲದ ಬೇಸರವಾಯಿತು. ಒಳ್ಳೆ ಗುಣಕ್ಕೆ ಮತ್ಸರವಿಲ್ಲ ಮಾನಸ.
ಮನೆಯಲ್ಲಿ ನಡೆದ ಘಟನೆಯಿಂದ ನನ್ನ ಮನಸ್ಸಿಗೆ ತುಂಬಾ ಬೇಸರವಾಗಿದೆ. ಮನೆಯಲ್ಲಿ ಇರಲು ನನಗೆ ಆಗ್ತಾನೆ ಇಲ್ಲ. ಅದಕ್ಕೆ ನಿಮ್ಮನ್ನು ಮದುವೆಯಾಗಿ ಆದಷ್ಟು ಬೇಗ ನಿಮ್ಮ ಹತ್ತಿರ ಇರಬೇಕನ್ಸುತ್ತದೆ.
ನಂಗೂ ಮದುವೆ ಆಗ್ಬೇಕೆಂಬ ಆತುರ ಇದೆ. ಆದ್ರೆ ನಿನ್ನ ಸದ್ಯದ ಪರಿಸ್ಥಿತಿಯಲ್ಲಿ ಮದುವೆ ಆದ್ರೆ ಸಮಾಜ ನಮ್ಮನ್ನ ಹೀಯಾಳ್ಸಕ್ಕೆ ಶುರು ಮಾಡುತ್ತೆ. ಅದಕ್ಕೆ ಸ್ವಲ್ಪ.
ಇಲ್ಲ, ನನ್ನ ತಮ್ಮನ ಕೂಡ ಮನೆಯಲ್ಲಿ ಇರೋದಿಲ್ಲ. ಒಬ್ಬ ಒಂಟಿಯಾಗಿ ಆ ಮನೆಯಲ್ಲಿರಲು ನನಗೆ ಸಾಧ್ಯವೇ ಇಲ್ಲ. ಆದಷ್ಟು ಬೇಗ ನಿನ್ನ ಸಂಗ ಸುಖ ಬಯಸಬೇಕೆನ್ಸುತ್ತದೆ ನನ್ನ ಮನ.
ನಾನು ನಿನ್ನ ನೆನಪಲ್ಲಿ ಸೊರಗು ಹೋಗಿದ್ದೇನೆ. ನಮ್ಮದು ಜನ್ಮ ಜನ್ಮಾಂತರದ ಅನುಬಂಧ.
ಮಾನಸ, ನಿಮ್ಮಣ್ಣ ದುಃಖದ ಮಡುವಿನಲ್ಲಿದ್ದಾನೆ. ನಿಮ್ಮ ಕುಟುಂಬ ಶೋಕ ಸಾಗರದಲ್ಲಿದೆ. ಹತ್ತ ಹತ್ತಾರು ಕಣ್ಣುಗಳು ನಿಮ್ಮನ್ನ ವೀಕ್ಷಿಸುತ್ತಿವೆ. ದಯವಿಟ್ಟು ಅನ್ನದಾನಿಯಿಂದ ದೂರ ಇರು.
ಒಡ ಹುಟ್ಟಿದ ಅಕ್ಕನನ್ನೇ ಸರಿಯಾಗಿ ಬೇಯಿಸಿದ ನೀನು ನನಗೆ ನನಗೆ ಹೇಳ್ತೀಯೇನು?
ಲೇ ಮಾನಸ,
ಏ, ನಿನ್ನಿಂದ, ನಿನ್ನ ತಂಗಿಯಿಂದ ನನ್ನ ಕುಟುಂಬ ಬೀದಿ ಪಾಲಾಯಿತು.
ಬೆನ್ನ ಹಿಂದಿನ ಸತ್ಯವನ್ನು ಅರಿದು ಮಾತನಾಡಬೇಡ ಮಾನಸ.
ಸತ್ಯ ಸತ್ಯವನ್ನ ನಿನ್ನ ತಂಗಿಯ ಒಪ್ಪಿರುವ ಇನ್ನೆಲ್ಲಿಯ ಸತ್ಯ? ಅವಳಿಂದಲೇ ಅವಳ ಗಂಡ ಜೈಲು ಸೇರಿದ. ನಮ್ಗೆ ನೀನೇನು ಮಾಡ್ಬೇಕು?
ಮಾನಸಳ ಮನಸ್ಸನ್ನು ಕೆಡಿಸಿದವನು ನೀನು. ನೀನು ನೀನು ಸಮಯ ಸಾಧಕನಂತ ಪೊಲೀಸ್ ಬುದ್ಧಿ ನನಗೆ ಹೇಳ್ತಾ ಇದೆ. ಅವಳಿಂದ ದೂರ ಇರುವ, ಇದು ನಿನಗೆ ನನ್ನ ವಾರ್ನಿಂಗ್.
ಯಾಕೆ ದೂರ ಇರ್ಬೇಕು? ನಾವಿಬ್ರು ಹಾಡಿ ಕುಣಿದು ಕುಪ್ಪಳಿಸ್ತೀವಿ, ಕುಪ್ಪಳಿಸ್ತೀವಿ, ಬೇಕಿದ್ರೆ ತಪ್ಕೊಳ್ತೀವಿ, ಮದುವೆನೂ ಆಗ್ತೀವಿ. ಅದನ್ನ ತಡೆಯುವ ಕೇಳುವ ಅಧಿಕಾರ ನಿನಗಿಲ್ಲ.
ನಾವು ವಯಸ್ಸಿಗೆ ಬಂದಿದ್ದೆ.
ನನ್ನ ಮದುವೆನ ನಿಲ್ಸೋಕೆ ಯಾರಿಂದ ಸಾಧ್ಯ ಇಲ್ಲ. ನೀನು ಗಂಡಸಾಗಿದ್ರೆ, ರಕ್ತ ಪೌರುಷ ಇದ್ರೆ ಈ ಅನ್ನದಾನಿ ಮದುವೆನ ತಡೆ ಮಾಡು. ಆ ಅರ್ಹತೆ ಯೋಗ್ಯತೆ ನಿನ್ಗಿಲ್ಲ. ನಮ್ಗೆ ರಕ್ಷಣೆ ಕೊಡೋ ಬಂಟ ನೀನು.
ಮದುವೆಯನ್ನ ತಡೆಯುವ ತಾಕತ್ತು ನನಗೆಲ್ಲಿದೆ? ನನಗೆಲ್ಲಿದೆ?
ಏನ್ ಮಾಡ್ದೆ ನೀನು? ಏನ್ ಮಾಡ್ದೆ? ನನ್ನ ಕೊರಳಿಗೆ ನನ್ನ ಕೊರಳಿಗೆ ತಾಳಿ ಕಟ್ಬಿಟ್ಟಿಯ. ಇಲ್ಲ, ಇಲ್ಲ, ಇಲ್ಲ.
ಇದನ್ನು ಬಿಟ್ಟು ನನಗೆ ಬೇರೆ ದಾರಿನೇ ಇಲ್ಲ. ನಿಮ್ಮನ್ನ ಜೈಲಿನಲ್ಲಿರುವಾಗ ಈ ಸ್ತ್ರೀಘಾತಕನೇ ನಿನ್ನನ್ನು ರಕ್ಷಿಸಬೇಕಾಗಿತ್ತು. ನೀನು ಕೆಲವೇ ದಿನಗಳಲ್ಲಿ ವಿಧವೆಯಾಗುವುದು ನನಗಿಷ್ಟ ಇಲ್ಲ.
ಮನಸ್ಸಿಲ್ಲದ ನೋಡಿ, ನನಗೆ ಬೇಕಾಗಿಲ್ಲ, ಬೇಕಾಗಿಲ್ಲ.
ಇದು ಬೇಕು ಬೇಡಗಳ ಪ್ರಶ್ನೆ ಅಲ್ಲ. ನೀನೀಗ ನನ್ನ ಪತ್ನಿ ಅನ್ನದಾನಿ. ಈಗ ನೀನು ನಮ್ಮ ದಾದಿಗೆ ಅಡ್ಡ ಬರುವ ಹಾಗಿಲ್ಲ. ಯಾಕಂದ್ರೆ ನೀನು ನಾನು ಈಗ ಇವಳು ನನ್ನ ಹೆಂಡತಿ, ಅವಳಿಗೆ ಮಾತಾಡುವ ಯಾವ ಯೋಗ್ಯತೆಯೂ ನಿನಗಿಲ್ಲ. ನನ್ನ ನನ್ನಿಂದ ಏನ್ ಆಗ್ತಿದೆ ಅಂತ ಕೇಳಿದ್ಯಲ್ಲ, ಇದೇ ಕಣ ನನ್ನಿಂದ ಆಗೋದು.
ಬಿಡು ಅಣ್ಣ, ಬಿಡು ಅಣ್ಣ.
ನನ್ನ ಅಂತರಂಗವೇ ನಿನಗರ್ಥವಾಗಲಿಲ್ಲ ರಕ್ಷಕ. ನಾ ಬಯಸಿದ್ದು ಕೂಡ ಇದನ್ನೇ. ಕೇವಲ ಒಂದು ಲೋಟ ನೀರಿಗಾಗಿ ಬಾವಿಯನ್ನೇ ತೋಡುವಷ್ಟು ಮೂಢನಲ್ಲ ಈ ಅನ್ನದಾನೆ. ಕೇವಲ ಎರಡೇ ಎರಡು ನಿಮಿಷದ ಕಾಮ ತೃಪ್ತಿಗೆ ಜೀವನ ಪರ್ಯಂತ ನಿನ್ನನ್ನು ಕಟ್ಟಿಕೊಳ್ಳಲೆ? ಮಾನಸ, ನಿನ್ನ ಕುತ್ತಿಗೆಯಲ್ಲಿ ತಾಳಿ ಇರ್ಬೇಕು, ಅದು ನನ್ನಿಂದಲ್ಲ. ಮಗ್ಗುಲಲ್ಲಿ ಮಲಗುತ್ತಿರ್ಬೇಕು, ಗಂಡನ ಜೊತೆಯಲ್ಲ. ಇಷ್ಟವಿಲ್ಲದ ಗಂಡು ನಾ ತೃಪ್ತಿ ಪಡುವೆ ನಿನ್ನ ಸುಖವನ್ನು.